Madhugiri news, ಇದು ಏಕಶಿಲಾ ನಗರಿಯ ಧ್ವನಿ. ಲೋಕಲ್ ಸುದ್ದಿಗಳು ಲೋಕಕ್ಕೆ ತಿಳಿಸಬೇಕೆಂದು ಚ- ಮಧುಗಿರಿ.
ಎಲ್ಲರೂ ಕೂರಿಸಿ ಅತಿ ಹೆಚ್ಚಿನ.
ಇಲ್ಲಿ ಆಗಮಿಸಿರ್ತಕ್ಕಂಥ ನನ್ನ ಹಳೆಯ ಎಲ್ಲ ವಿದ್ಯಾರ್ಥಿಗಳು, ನಾನು ಇವತ್ತು ತುಂಬಾ ಸಂತೋಷ ನನಗೆ. ನೋಡಿ, ಒಂಥರ ಹಳೆ ವಿದ್ಯಾರ್ಥಿಗಳನ್ನ ನಾವು ನೋಡಿದ್ದಕ್ಕೆ ಇವತ್ತು ಬರ್ಬೇಕು. ನಂಗೆ ಆರೋಗ್ಯ ಸರಿ ಇಲ್ದಿದ್ರು ನಾನು ಇವರೆಲ್ಲ ಸಿಗ್ತಾರೆ, ಹಳೆ ವಿದ್ಯಾರ್ಥಿಗಳು ನೋಡ್ಬೇಕು ಅನ್ನೋ ಒಂದು ಪ್ರೀತಿ ಮಮತೆಯಿಂದ ನಾನು ಬಂದಿದ್ದೀನಿ. ಆ, ಅನಿವಾರ್ಯ ಕಾರಣ ನಾನು ಅವರ ಅನುಮತಿ ಮೇರೆಗೆ ನಾನು ಆ, ಹೊರಡ್ತಾ ಇದ್ದೀನಿ. ದಯವಿಟ್ಟು ಕ್ಷಮಿಸ್ಬೇಕು.
ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹಾಕ್ಬಿಟ್ರು ಮಾಸ್ಟರ್, ಇಲ್ಲಿ ಯಾರು ಮಾಡ್ತಾರ ಅಂತೇಳಿ. ಆ ಲೆಕ್ಕ ಕೊಟ್ಟಂತ ಸಂದರ್ಭದಲ್ಲಿ ಪ್ರಯತ್ನ ಮಾಡಿ ಮಾಡಿ ಎಲ್ಲ ಸುಸ್ತಾಗ್ತೇವೆ. ನಾನು ಆಗ್ತಾನೆ, ನಾನು ಸುಮಿತ ನನಗೂ ಬರಲ್ವೇನೋ. ಮತ್ತೆ ಏನ್ ಮಾಡ್ತಾರೆ, ಇನ್ನೂ ಒಂದ್ ಹೆಜ್ಜೆ ಮುಂದೆ ಹೋಗ್ತಾರೆ. ನೀವು ಈ ಲೆಕ್ಕ ಈ ಲೆಕ್ಕನ ನೀವು ಯಾರು ಮಾಡ್ತಾರ, ಐವತ್ತು ಅದ್ರ ಪ್ರಕಾರನೇ ಗುಡ್, ನೀನು ಲೆಕ್ಕ ಮಾಡಿದೀಯಾ, ನೀನ್ ಐವತ್ತು ರೂಪಾಯಿ ತಗೋಬೇಕು, ತಗೊಳ್ಳೇಬೇಕು ಅಂದ್ರೆ, ಇಲ್ಲ ಸರ್, ನಾನು ನೀವು ಮಾಡಿರೋ ಲೆಕ್ಕ ಮಾಡಿದ್ದೀನಿ ಅಷ್ಟೇ, ನನ್ಗೆ ಅದೇ ಖುಷಿ ಇದೆ.
ಇವತ್ತು ನನ್ಗೊಬ್ಬರಿಗೆ ಅಲ್ಲ, ನಮ್ಮ ಬ್ಯಾಚ್ ಅಲ್ಲ, ಆರ್ ಜಯನ್ ಅಂತ ಸರ್ ಹೆಸರು. ಅವ್ರ ತಂದೆಯವರ ಹೆಸರು ರಾಜಣ್ಣ ಅಂತ. ಅವರು ಅಲ್ಲಿ ಲಾರಿ ರಾಜಣ್ಣ ಅಂತಾನೆ ಫೇಮಸ್. ತಾಯಿಯವರ ಹೆಸರು ಲಕ್ಷ್ಮೀ ದೇವಿ ಅಂತ. ಇಪ್ಪತ್ತು ಒಂದು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಅವರ ಜನನ ಆಗುತ್ತೆ. ಅವರ ಅವರು ಕ್ಯಾತ್ಸಂದ್ರದಲ್ಲಿ ವಾಸವಾಗಿರ್ತಾರೆ.
ಎರಡು ಸಾವಿರದ ಒಂದು ಎರಡರಲ್ಲಿ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಇಲ್ಲಿ ಪ್ರಥಮವಾಗಿ ಉದ್ಯೋಗಕ್ಕೆ ಸೇರಿದಂಥ ಸ್ಥಳ.
ರವಿ ನಿಟ್ರಳ್ಳಿ ರವಿ, ಬಾಯಲ್ಲಿ ಬೇಗ ಎಲ್ಲಿದ್ಯಾ
ಮತ್ತು ಎರಡು ಸಾವಿರದ ಒಂದು ಎರಡನೇ ತನಕ ಕೂಡ ನಾನು ಕೆಲಸ ಮಾಡಿ ಇಲ್ಲಿಂದ ವರ್ಗಾವಣೆ ಹೊಂದಿದ್ದೇನೆ. ಮತ್ತು ನನ್ನ ವಿದ್ಯಾರ್ಥಿಗಳಾದ ಎರಡು ಸಾವಿರದ ಒಂದು ಎರಡರ ಪ್ರಮುಖವಾಗಿ ಪುರುಷೋತ್ತಮ ಮತ್ತು ಅರವಿಂದ ಮತ್ತು ಹಾಗೆ ಬಹಳ ಕಣ್ಣು ತುಂಬಿ ಬಂದಿದೆ, ಆನಂದ ಬಾಷ್ಪಗಳನ್ನು ತರ್ತಾ ಇದೆ.
ರವಿ? ರವಿ.
ಇದನ್ನು ತಿಳಿಸಿ ನಾನು ನನ್ನ ಎರಡು ಮಾತುಗಳ ಗ್ರಾಮದಲ್ಲಿ ಮೊಟ್ಟ ಮೊದಲ ಕಾರ್ಯಕ್ರಮ ಇದೆ ಅಂದ್ಕೊಳ್ತೀನಿ, ಗುರುವಂದನಾ ಕಾರ್ಯಕ್ರಮ. ಆ, ಇದು ನಡೆದಿದ್ದಂಥದ್ದು ಏನಾಗಿದೆ ಅಂತ ಹೇಳಿದ್ರೆ, ನಮಗೆ ಸಂತೋಷ ತಂದಿದೆ. ಮುಂದೆ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಮತ್ತೆ ಇಲ್ಲಿ ಓದತಕ್ಕಂಥ ಮಕ್ಕಳಿಗೆ ಆಸಕ್ತಿಯನ್ನು ಮೂಡಿಸುತ್ತೆ. ಗುರುಗಳು ಅಂದ್ರೆ ಏನೊಂದು ಬೆಲೆಯನ್ನ ಇದು ತೋರಿಸ್ಕೊಡುತ್ತೆ ಅಂತ ನನಗೆ ಬಹಳ ಸಂತೋಷ ಆಗಿದೆ. ಇದು ಮುಂದೆ ಬರ್ತಕ್ಕಂಥ ಪೀಳಿಗೆಗೆ ಇದೊಂದು ಪಾಠ ಆಗಲಿ ಅಂತ ಹೇಳ್ಬಿಟ್ಟು ನಾನು ನನ್ನ ಈ ಹಿತವಚನಗಳನ್ನು ಈ ರೀತಿಯನ್ನು ತೋರಿಸಿದ್ದಾರೆ. ಎಲ್ಲರೂ ಕೂಡ ನಮಗೆ ಮಾನಸ ಪುತ್ರ ಮತ್ತು ಮಾನಸ ಪುತ್ರಿಯರಾಗಿನೇ ಈ ದಿನ ನಮ್ಮನ್ನು ಸನ್ಮಾನ ಮಾಡಿದ್ದಾರೆ. ಮಕ್ಕಳಂದ್ರೆ ನನಗೆ ಈ ಇಷ್ಟು ಇಪ್ಪತ್ತೇಳು ವರ್ಷ ಸರ್ವಿಸ್ನಲ್ಲಿ ಇದೊಂದೇ ಶಾಲೆಯಲ್ಲಿ ನಾನು ಈ ಮಕ್ಕಳ ಪ್ರೀತಿಯನ್ನು ನಾನು ಕಂಡುಕೊಂಡಿದ್ದು. ಮತ್ತು ಆ ಮಕ್ಕಳ ಪ್ರೀತಿ, ಇಪ್ಪತ್ತೇಳು ವರ್ಷದ ಹಿಂದಿನ ಪ್ರೀತಿ ಇವತ್ತಿಗೂ ಕೂಡ ಅದೇ ರೀತಿ ಗಂಗೆಯ ರೀತಿ ಪ್ರವಹಿಸ್ತಿದೆ ಅಂತ ಹೇಳಿದ್ರೆ ಇದಕ್ಕೆ ನಾವು ನಮ್ಮ ಜೀವನವೇ ಧನ್ಯ. ನಾವು ಶಿಕ್ಷಕ ವೃತ್ತಿ ಮಾಡೋದಕ್ಕೂ ಒಂದು ಸಾರ್ಥಕತೆಯನ್ನ ಅನುಭವಿಸಿದೀವಿ ಅಂತ ಹೇಳ್ಬಿಟ್ಟು ಹೇಳೋದಕ್ಕೆ ತುಂಬಾ ಹೆಮ್ಮೆ ಆಗುತ್ತೆ, ಸಂತೋಷ ಆಗುತ್ತೆ. ನನ್ನ ಎಂಬತ್ತು ಮಾನಸ ಪುತ್ರ ಮತ್ತು ಪುತ್ರಿಯರಿಗೆ ತುಂಬ ಹೃದಯದ ಒಂದು ಧನ್ಯವಾದಗಳನ್ನ ನಾವು ಎಲ್ಲ ಸ ಗೌರವವನ್ನು ಸ್ವೀ ಸ್ವೀಕರಿಸಿದಂಥ ಶಿಕ್ಷಕರ ಪರವಾಗಿ ಹೇಳ್ತಾ ಇದ್ದೇನೆ. ಶಾಲೆ ಮಕ್ಕಳಿಗೆ ಯಾವುದೇ ವಿದ್ಯೆ ಅನ್ನೋದು ಬರೀ ನಮಗೆ ಒಂದು ಉದ್ಯೋಗವನ್ನು ಸಂಪಾದನೆ ಮಾಡೋದಕ್ಕಿರ್ತಕ್ಕಂತಹ ಒಂದು ಮೂಲ ಅಲ್ಲ. ಯಾವುದೇ ಇದರಲ್ಲಿ ಕೂಡ ವಿದ್ಯೆ ಅನ್ನೋದು ಒಂದು ಸಂಸ್ಕೃತಿಯನ್ನು ನೀಡಬೇಕು, ಒಂದು ಒಳ್ಳೆಯ ಭಾವನೆಗಳನ್ನು ನೀಡಬೇಕು, ಗುರು ಹಿರಿಯರ ಬಗ್ಗೆ ಗೌರವ, ತಾನು ಬೆಳೆದಂಥ ಊರಿನ ಬಗ್ಗೆ ಗೌರವ, ಮತ್ತೆ ತಾನು ಓದಿದಂಥ ಶಾಲೆಯನ್ನ ಯಾವ ರೀತಿ ಅಚ್ಚುಕಟ್ಟಾಗಿ ನಿರ್ವಹಿಸ್ಕೋಬೇಕು, ಅದನ್ನು ಉಳಿಸಬೇಕು, ಅದನ್ನು ಬೆಳೆಸಬೇಕು ಅನ್ನೋ ಸಂದೇಶವನ್ನ ಇದು ಕೊಡ್ತಾ ಇದೆ ಅಂತ ನಾನು ಭಾವಿಸ್ತಾ ಇದ್ದೇನೆ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಆರ್ ಜಯಂತ್ ಅಂತೇಳಿ. ನಾನು ಈಗ ಕೂಡ ಸರ್ವಿಸ್ ಮಾಡ್ತಾ ಇದ್ದೇನೆ. Gudemanahalli S S R H S ಅಲ್ಲಿ ಮುಖ್ಯೋಪಾಧ್ಯಾಯನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಜನವರಿ ಇಪ್ಪತ್ತೈದು ಜನವರಿಗೆ ನಾನು ಕೂಡ ನಿವೃತ್ತಿ ಹೊಂದ್ತಾ ಇದ್ದೇನೆ. ಅಷ್ಟರಲ್ಲಿ ಇದೊಂದು ಸುದಿನ ಅಂತ ಹೇಳ್ಬಿಟ್ಟು ನಾನು ಭಾವಿಸಿ ನನ್ನ ಎರಡು ಮಾತುಗಳನ್ನು ನಮ್ಮ ಸೇವೆಯನ್ನು ಗುರುತಿಸಿ.
D S Shivaprakash ಅಂತ ಡಿ ಎಸ್ ಶಿವಪ್ರಕಾಶ್ ಅಂತ ವೃತ್ತಿ ಶಿಕ್ಷಕರು.
B S P.
ನಮ್ಮ ಶಾಲೆಯಲ್ಲಿ ವೃತ್ತಿ ಶಿಕ್ಷಣದ ಬಗ್ಗೆ ಎಲ್ಲರೂ ವಿದ್ಯಾರ್ಥಿಗಳಿಗೂ ಸಹ ಯಾವ ರೀತಿ ವಿದ್ಯಾಭ್ಯಾಸ ಮಾಡಬೇಕು, ಯಾವ ರೀತಿ ಓದ್ತಕ್ಕಂಥದ್ದು, ಯಾವ ರೀತಿ ಇದು ಇರ್ತಕ್ಕಂಥದ್ದು, ನಮ್ಮ ವೃತ್ತಿ ಶಿಕ್ಷಣದಲ್ಲಿ ಯಾವ ರೀತಿ ಮುಂದೆ ಬರ್ಬೋದು ಅಂತಕ್ಕಂಥ ವಿಷಯಗಳ ಬಗ್ಗೆ ಚೆನ್ನಾಗಿ ಹೇಳ್ಕೊಟ್ಟಿದ್ದೀವಿ. ಅದರಲ್ಲೂ ಎಲ್ಲ ವಿದ್ಯಾರ್ಥಿಗಳು ನಮಗೆ ಪ್ರೀತಿ ವಿದ್ಯಾರ್ಥಿಗಳು, ಯಾರನ್ನು ಎಲ್ಲ ಥರ ಇರ್ತಕ್ಕಂಥ.
ಆ ಮಕ್ಕಳು ಒಳ್ಳೆಯ ರೀತಿಯಲ್ಲಿ ನಮ್ಮನ್ನು ಗೌರವಿಸಿದ್ದಾರೆ.
Subscribe now and press the bell icon. Never miss an update. Subscribe now and press the bell icon.